ಕಲಬುರಗಿಯ ಎಲ್ಲ ಮತದಾರರು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು ಎಂದು ಕಾಂಗ್ರೆಸ್ ಮುಖಂಡ, ಭೋವಿ ಸಮಾಜದ ಮುಖಂಡರಾದ ಭಗವಾನ್ ಭೋವಿಯವರು ತಿಳಿಸಿದ್ದಾರೆ. ಇಂದು ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಅಲ್ಲದೆ ಬಿಜೆಪಿ ಸರ್ಕಾರ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ. ಕೇವಲ ಕಾರ್ಪೊರೇಟ್ ಕಂಪನಿಗಳು ಮತ್ತು ಇನ್ನಿತರ ಖಾಸಗಿತನಕ್ಕೆ ಹೆಚ್ಚಿನ ಮಹತ್ವವನ್ನ ನೀಡಿದೆ ಎಂದು ಗುಡುಗಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಮತ್ತು ಇನ್ನಿತರರು ಹಾಜರಿದ್ದರು.
ಎಲ್ಲ ರಿಸರ್ವೇಷನ್ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿವ್ರು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಸಾರಿ ಸಾರಿ ಹೇಳ್ತಿದ್ದಾರೆ. ಈಗ 10 ವರ್ಷ ಇವರು ಸರ್ಕಾರ ಇದ್ದಾಗ ಯಾವ ಕೆಲಸ ಮಾಡಿಲ್ಲ, ನಿಮ್ಗಾರು ಗೊತ್ತದ. ನೋಟ್ ಬಂದು GST ಅವು ಇವು ಏನೇನೋ 28 ಸುಳ್ಳು ಹೇಳಿ ಎಲ್ಲ ನಮ್ಮ ಸರ್ಕಾರ ಆಸ್ತಿ ಎಲ್ಲ ಖಾಸಗೀಕರಣ ಮಾಡಿ ವಿಜಯ್ ಮಲ್ಯ, ನರೇಂದ್ರ ಮೋದಿ ಅವರು ಮತ್ತು ಹಿಂಗೆ ಕೆಲವು 8-10 ಜನ ಸಾವಿರಾರು ಕೋಟಿ ಸಾಲ ಮಾಡಿ ವಿದೇಶಕ್ಕೆ ಓಡಿ ಹೋದವ್ರನ್ನ ಅವ್ರಿಗೆ ವಾಪಸ್ ಭಾರತಕ್ಕೆ ಕರೆಸಿ ವಿದೇಶದ ಅವ್ರದ್ದೆಲ್ಲ ಸಾಲ ಕೊಟ್ಟು ಮತ್ತು 15-20 ಲಕ್ಷ ಕೋಟಿ ಮತ್ತು ಹೊಸ ಸಾಲ ಕೊಟ್ಟು ದೇಶದ ಎಲ್ಲ ಆಸ್ತಿ ಅವರು ಮಾರಿ ಎಲ್ಲ ಗರೀಬ್ ಗೋರ್ದ ಆಸ್ತಿ ಎಲ್ಲ ಅವ್ರಿಗೆ ಮಾರ್ಕೆಂದ್ರೆ ಏನೋ ದೇಶ ಕಂಗಾಲು ಮಾಡಿಟ್ಟಾರ. ಮತ್ತು ಈ ರೀತಿ ಹೇಳ್ತಾ ಇದ್ದಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಉಳಿಬೇಕಾಗಿತ್ತಂದ್ರೆ ನಾವು ಕಾಂಗ್ರೆಸ್ಗೆ ಬೆಂಬಲಿಸಬೇಕು. ಈಗ ಇಡೀ ವಿಶ್ವನಾಗ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಹೆಂಗೆ ಆಗ್ತದೆ, ಎಷ್ಟು ಅರ್ಜುನ್ ಮಾಡ್ತಾರೆ, ಆ ರೀತಿ ನಾವು ಕಾಂಗ್ರೆಸ್ ಮತ ಕಾಸು ಬರಬೇಕು. ಮತ್ತೀಗ ನಮ್ಮ ಭಾರತ್ನಾಗ ದಲಿತ ಸೈನ್ಯದ ದೊಡ್ಡ ಲೀಡ್ರ್ ಅಂದ್ರೆ ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಅದಾರ. ಇಂಥ ಲೀಡರ್ ನಮಗೆ ಒಟ್ಟಿ ಎಸ್ಸಿದಾಗ ಸಿಗಲ್ಲ. ಇದೇನೋ ಅದ್ಭುತದಿಂದ ದೇವ್ರ ದಯದಿಂದ ನಮಗೇನೋ ಅವ್ರು ಇಷ್ಟು ದೊಡ್ಡ ಪ್ರಮಾಣ ಬೆಳೆದಿದ್ದಾರೆ. ಈಗ ನಮ್ಮ ಇಂಥ ಹಿಂದುಳಿದ ಜನ, ಅಲ್ಪಸಂಖ್ಯಾತರು, SC ST ಎಲ್ಲರೂ ನಾವು ಈ ಬದುಕಬೇಕಾಗಿತ್ತು. ಈ ಮುಂದೆ ದೇಶನಾಗ ನಾವು ಒಂದು ಅದ್ಭುತದಿಂದ ಜೀವನ ಮಾಡಬೇಕಾಗಿತ್ತು ಅಂದ್ರೆ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ತಂದಾಗೆ ಮಾತ್ರ ಸಾಧ್ಯ ಅದು, ಇಲ್ಲಾಂದ್ರೆ ಇಲ್ಲ. ಈಗ ಎರಡನೇದು ಏನಪ್ಪ ಅಂದ್ರೆ, ಈಗ ನರೇಂದ್ರ ಮೋದಿಜಿಯವರು ಕೆಲವರು ಕೇಳಿದೆ ನಾ, ನರೇಂದ್ರ ಮೋದಿ ಅವರಿಗೆ ಯಾಕೆ ಪ್ರಧಾನಮಂತ್ರಿ ಮಾಡೋಗಿಲ್ಲ, ದೇಶ ರಕ್ಷಣೆ ಮಾಡ್ತಾರೆ ಅವರು, ದೇಶದಾಗ ಭಾಳ ಮಜಬೂತ್ ಕೆಲಸ ಮಾಡ್ತಾರೆ, ಭಾಳ ಮಂದಿ ಹೇಳಿದ್ರು ನನಗೆ. ಈಗ ದೇಶದಾಗ ಸುಮಾರು 700 ವರ್ಷ ಮುಸ್ಲಿಂ ರಾಜರ ಮಹಾರಾಜರ ದೇಶ ಆಳ್ಯಾರ, 200 ವರ್ಷ ಬ್ರಿಟಿಷ್ ಆಳ್ಯಾರ, 70 ವರ್ಷ ಕಾಂಗ್ರೆಸ್ ಸರ್ಕಾರ ಆಳ್ಯಾರ. ಈಗ ನಮ್ಮ ಮುತ್ಯಾಗ ನನಗೆ ಎಲ್ಲ ನರೇಂದ್ರ ಮೋದಿಯವರು ಕಾಪಾಡ್ಯಾರ. ನನಗೆ 10 ವರ್ಷ ಆಗ್ಯದ, 10 ವರ್ಷದಿಂದ ನಾನು ಇರಲಿಲ್ಲ, ಹುಟ್ಟಿದ್ದಿಲ್ಲ. ಏನು ಇವರೇ ನನಗೆ ಸಲುಹಿದ್ರು. ಇವೆಲ್ಲ ಯಾಕೆ ಬೋಗಸ್ ಮಾತಾಡ್ತಾರಂದ್ರೆ ಇವ್ರು ಯಾವ ಕೆಲಸ ಮಾಡಿಲ್ಲ, ಯಾವ ಹೇಳೋಕ್ಕೆ ಇವ್ರಿಗೆ ಆಶ್ವಾಸನೆ ಇಲ್ಲ, ಮತ್ತು ಹಿಂಗೆ ಎಲ್ಲ ಕಡೆ ಫೇಲ್ ಆಗ್ಯಾರ. ಇದು ಒಂದು ಜನರು ಬೋಗಸ್ ತಲೆಯಾಗ ತುಂಬ್ಯಾರ ದೇಶ ರಕ್ಷಣೆ ಅಂತೇಳಿ. ಎರಡನೇದು ಏನದ, ಎಲ್ಲ ಆಸ್ತಿಯವರು ಅವ್ರಿಗೆ ಅನಿಲ್ ಅಂಬಾನಿ, ಬೀರು ಅಂಬಾನಿ ಅಂಥವ್ರಿಗೆಲ್ಲ ಈ ಒತ್ತಿ ಇಡ್ಲಕತ್ತಾರ ಇವರು. ಹಿಂಗಾಯ್ತಂದ್ರೆ ದೇಶ ಎಲ್ಲ ಕಂಗಾಲಿಗೆ ಹೋಗ್ತದೆ. ನೀವು ಒಂದು ನೋಡ್ರಿ, 10 ವರ್ಷನಾಗ 70 ವರ್ಷನ ಕಾಂಗ್ರೆಸ್ ಆಳ್ಯದ ರೇಪ್ ಮರ್ಡರ್ ಇಂಥವು ಯಾವ್ಯಾವ ಕೇಸುಗಳು ಅವಲ್ಲ, ಅದ್ರದ್ದು 2 ಪಟ್ಟು ಈಗ 10 ವರ್ಷನಾಗ ಆಗ್ಯದ. ಈಗ ನೋಡ್ರಿ, ಈಗ ಉಜ್ವಲ್ ರೇವಣ್ಣ ಇರ್ಬೋದು, ಕೆಲವು ಗುಜರಾತ್ನಾಗ ಇರ್ಬೋದು, ಎಲ್ಲೆಲ್ಲಿ ಇರ್ಬೋದು, ಎಷ್ಟು ರೇಪ್ ಮರ್ಡರ್ಗಳು ಆಗ್ಯಾವ. BJP ಅವ್ರು ಮಾಡಿದ್ದು ಅವ್ರದ್ದು ಕಾರ್ಯಕರ್ತರವ ಒಬ್ರಿಗೂ ಸಜಾ ಶಿಕ್ಷೆ ಆಗಿಲ್ಲ ಇನ್ನೂ ತನಕ. ಯಾಕಾಗಿಲ್ಲ ಅಂದ್ರೆ ಇವ್ರು ಪೊಲೀಸ್ನವ್ರಿಗೆ ಮಾಡಿಕೊಡಲ್ಲ. ಒಂದೇಳಿ ಪೊಲೀಸ್ನವ್ರು ಪ್ರಾಮಾಣಿಕತನ ಮಾಡಿ ಅವ್ರಿಗೆ ಎನ್ಕೌಂಟ್ರ್ ಇಲ್ಲ ಶಿಕ್ಷೆ ಸಜಾ ಮಾಡ್ಲಿಕತ್ರ 24 ಗಂಟೆ ಒಳಗೆ ಪೊಲೀಸರಿಗೆ ಸಸ್ಪೆಂಡ್ ಮಾಡಿಬಿಡ್ತಾರೆ. ಹಿಂಗಾಗಿ ಪೊಲೀಸರು BJP ಅವ್ರು ಕಾರ್ಯಕರ್ತ ಮಾಡ್ರಿ ಅಂದ್ರೆ ಅವ್ರ ಮ್ಯಾಗ ಏನೂ ಕಾರ್ವಾಯಿ ಮಾಡಲ್ಲ. ಇದೇ ಉಜ್ವಲ್ ರೇವಣ್ಣ ಅವ್ರು ನೋಡ್ರಿ ನೀವು, ಸ್ವಲ್ಪ ದಿವಸ ಈ ಸಾಕ್ಷಿ ಎಲ್ಲ ಏನದ ಬರ್ನ್ ಮಾಡಿ ಅದು SIT ಅವ್ರಿಗೆ ಕೊಟ್ಟಿವಿ ಅಂತೇಳಿ ಸುಳ್ಳು ಹೇಳಿ ಇದು ಕೇಸ್ ಮುಚ್ಚಾಕ್ತಾರೆ. ಯಾಕೆ ಪ್ರಭಾವಿ ರಾಜಕಾರಣಿಗಳು ಯಾರೇ ಇದ್ರು ಅದು BJPದಾಗ ಬಂದ್ರೆ ಅವ್ರು ಸಾಕು, ಅವ್ರದ್ದು ಪಾಪ ಪವಿತ್ರ ಆದಾಗ ಏನು ಮಾಡಿದ್ರು ಅವ್ರ ಬಳಿ ಮಾಫ್ ಆಗ್ತದೆ. ಈಗ ಕೆಲವರು ಜನ ನೋಡ್ರಿ ನೀವು, ಸಣ್ಣ ಜನ ಕೆಲವ್ರು ಏನೋ ರೇಪ್ ಮರ್ಡರ್ ಮಾಡಿದಾಗ ಅವ್ರಿಗೆ ಎನ್ಕೌಂಟ್ರ್ ಮಾಡ್ರಿ ಹೈದರಾಬಾದ್ದಾಗ. ಯಾರು ಕೇಳೋರು, ಯಾರು ಪೊಲೀಸರು ಅನುಮತಿ ತೊಗೊಳಲ್ಲ, ಎನ್ಕೌಂಟ್ರ್ ಮಾಡ್ರಿ. ಎಷ್ಟೋ ಮಂದಿ ಸಜಾ ಶಿಕ್ಷೆ ಮಾಡ್ರಿ. ಅದೇ BJP ಇದ್ದಾಗ ಮಾಡ್ತಾರೆ, ಇದೇ ಪೊಲೀಸರು ಮಾಡೋಕ್ಕಾಗಲ್ಲ. ಯಾಕೆ ಇವ್ರು ಮಾಡಿದ್ರೆ 24 ಗಂಟೆ ನೌಕರಿ ಇರಲ್ಲ. ಪೊಲೀಸರು ಏನದ ಪ್ರಾಮಾಣಿಕತನ ನಡೀಕ್ ಬಿಡಲ್ಲ, ನಡೆದ್ರೂ ಅವರು ಪೊಲೀಸರಿಗೆ ಬಹಳ ಅನ್ಯಾಯ ಆಗ್ತದೆ. ಈಗ ಅವರು ನೌಕರಿ ಉಳಿಸ್ಕೊಂಡು ಎಲ್ಲ ಇಜ್ಜತ್ ಕಳ್ಕೊಂಡು ಯಾರಿಗೆ ಯಾರು ಹೆಲ್ಪ್ ಮಾಡಕ್ಕೆ ಹೋಗ್ತಾರೆ. ಅದಕ್ಕಲ್ಲಿ ಏನದ ಇದು BJP ಸರ್ಕಾರದಾಗ ಎಲ್ಲ ಅನ್ಯಾಯ ಅತಿ ಓರದ ಮತ್ತು ಭ್ರಷ್ಟಾಚಾರನೂ ಓರದ. ಯಾವ ಗರೀಬ್ ಊರಿಗೆ ಒಂದು ನ್ಯಾಯ ಇಲ್ಲ. ಈಗ ನೋಡಿ ನಮ್ಮ ಕರ್ನಾಟಕದ 5 ಗ್ಯಾರಂಟಿ ಕೊಟ್ಟರು ಕಾಂಗ್ರೆಸ್ನವರು, ಅದ್ರ ಪರ ನಡ್ಲಿಕ್ಕತ್ತ ನಡೀತಾರೆ. ಮತ್ತು ಭಾರತ್ನಾಗ 5 ಗ್ಯಾರಂಟಿ ಕೊಟ್ಟರು, ಅವರು ಅದ್ರ ಪರ ನಡೀತಾರೆ, ನ್ಯಾಯ ಸಿಗ್ತದೆ. ಇವ್ರು ಗರೀಬ್ ಊರಿಗೆ ಒಂದರ ಗ್ಯಾರಂಟಿ ಕೊಟ್ಟರೆ ಯಾವಾಗ ನೋಡಿರ ಕೊಟ್ಟಿದ್ದು ಪೂರೈಸ್ಯಾರ? ಏನೂ ಇಲ್ಲ. ಅಕ್ರಿ ಬಾರ್ 400 ಪಾರ್ ಅನ್ನೋದು. ಎರಡನೇದು ಏನದ, ದೇಶ ರಕ್ಷಣೆ ಮಾಡ್ತೀವಿ ನಾವು. ಏನು ದೇಶ ರಕ್ಷಣೆಯನ್ನು ನಾವು ಹೊಟ್ಟಿ ಉಪವಾಸ ಇರಮ್ಮ ಎಲ್ಲ ಆ ಕಡೆ ಕೊಟ್ಟು ಅನಿಲ್ ಅಂಬಾನಿ ಕೊಟ್ಟು ಕೆಲಸ ಇಲ್ಲ, ಉದ್ಯೋಗ ಇಲ್ಲ, ಏನಿಲ್ಲ. ಇವ್ರು ನೋಟ್ ಬಂದು GSTನಿಂದ ಸುಮಾರು ಭಾರತ್ನಾಗ 5 ಲಕ್ಷ ಕಾರ್ಖಾನೆ ಬಂದದು. ಸುಮಾರು 8ರಿಂದ 10 ಕೋಟಿ ಜನ ಕೆಲಸ ಕಳ್ಕೊಂಡ್ರು. ಕೊರೋನಾದಾಗ ನೋಡಿ ಡೀಸೆಲ್ ಪೆಟ್ರೋಲ್ 2 ವರ್ಷ ಕರೋ ಕಂಡಾಪಟ್ಟಿ ಸ್ವಸ್ಥ ಆಗಬೇಕಾಗಿತ್ತು, ಆದ್ರೆ ಡಬಲ್ ರೇಟ್ ಆಯಿತು. ಕಾರಣ ಏನಂದ್ರೆ ಇವರೆಲ್ಲ ಖಾಸಗೀಕರಣ ಎಲ್ಲ ಮಾರ್ಯಾರ ದೇಶ. ಅವ್ರು ಪೆಟ್ರೋಲ್ ಡೀಸೆಲ್ ಹೆಚ್ಚಿಗೆ ಮಾಡೋದು ಬಿಡೋದು ಅವ್ರ ಕೈಯಾಗದ, ಮೋದಿಜಿ ಅವ್ರ ಕೈಯಾಗ ಏನಿಲ್ಲ. ಜನರಿಗೆ ಸುಳ್ಳು ಹೇಳಿ ಭಾಷಣ ಮಾಡ್ಕಿರ ಆರ್ಸ್ ಬರ್ದು ಅವ್ರು ಗುಲಾಮಗಿರಿ ಮಾಡೋದದ. ಅವ್ರು ರಿಯಲ್ ಎಸ್ಟೇಟ್ದು ಅವ್ರು ಗುಲಾಮಗಿರಿ ಬಿಟ್ಟು ಇವ್ರು ಬೇರೆ ಕೆಲಸ ಇಲ್ಲ. ದೇಶ ಬಗ್ಗೆ ಇವ್ರು ಅರಿವಿಲ್ಲ, ದೇಶ ಉಳಿಸು ಬೆಳೆಸೋ ಬಗ್ಗೆ ಇವ್ರಿಗೆ ಏನೂ ಇದು ಇಲ್ಲ. ಖುಲ್ಲಾ ಹೇಳ್ತಾರೆ, ನಾವು ST SC OBC ಎಲ್ಲರಿಗೆ ನಾವೇನೋ ರಿಸರ್ವೇಷನ್ ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ಹಿಂಗೆ ಖುಲ್ಲಾ ಹೇಳ್ತಾರೆ. ಅಂದ್ರೆ ಈಗ ಮುಂದೆ ಮಾಡಲ್ಲ ಹೆಂಗೆ ಇವ್ರು? ಸಂವಿಧಾನ ತಿದ್ದುಪಡಿ ಬದಗಿದಾಗ ಮೋದಿಯವರು ಮಾತಾಡ್ತಾರೆ, ಅವ್ರ ಕಾರ್ಯಕರ್ತರು ಮಾತಾಡ್ತಾರೆ. ನಾ ದಯವಿಟ್ಟು ಹೇಳ್ತೀನಿ, SC ST OBC minority ಜನ ನಾವು 100 ಕೋಟಿ ಮೇಲೆ ಇದ್ದೇವೆ ಭಾರತ್ನಾಗ. ನಾವು 100 ಕೋಟಿ ಮೇಲೆ ಜನ ನಾವು ಓಟ್ ಹಾಕಿ ನಾವು ಕಾಂಗ್ರೆಸ್ಸಿಗೆ ತಂದ್ರೆ ಹಿಂದೆ 70 ವರ್ಷ ಆಳದ ಮುಂದೆ 100 ವರ್ಷ BJP ಸರ್ಕಾರ ಬರಲ್ಲ. ನಾವು ಒಂದು ಜರ ಎಲ್ಲರೂ ಜರ ಧ್ಯಾನ ಕೊಟ್ಟು ನಾವು ಅದ್ರ ಮತ ಚಲಾಯಿಸಿದ್ರೆ ಮುಂದೆ 100 ವರ್ಷ ಬರಂಗೆ ನಾವು ಕಾಂಗ್ರೆಸ್ಗೆ ಮಾಡಬೇಕು. ನಾವೆಲ್ಲರೂ ಕೈಬಲ ಮಾಡಬೇಕು. ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರದ್ದು ಮತ್ತು ರಾಧಾಕೃಷ್ಣ ಸಾಹೇಬ್ರು ಗುಲ್ಬರ್ಗ ಅಲ್ಲ, ಇಡೀ ಕರ್ನಾಟಕದಾಗ ಅತಿ ಬಹುಮತದಿಂದ ಬರ್ತಾರೆ, 1.5 ಲಕ್ಷ ಮೇಲ್ಪಟ್ಟು ಮತದಿಂದ ಬರ್ತಾರೆ. ಮತ್ತು ಅವರು ಉನ್ನತ ಹುದ್ದೆ ಮಂತ್ರಿ ಆಗ್ತಾರೆ, ಮತ್ತು ಖರ್ಗೆ ಸಾಹೇಬ್ನು ಪ್ರಧಾನಮಂತ್ರಿ ಆಗ್ತಾರೆ. ನಮಗೆ ಇದು ಟೈಮ್ ಬಂದದ, ನಾವು ಉಳ್ಸೋದು ಬೆಳೆಸೋದು ನಮ್ಮ ದೇಶಕ್ಕೆ ಎಲ್ಲ ಬೆಳೆಸೋದು ನಮ್ಮ ಕೈಯಾಗ್ಯದ. ನಾವು ಎಲ್ಲರೂ ಮತ್ತರು ಒಗ್ಗಟ್ಟಾಗಿ ಕಾಂಗ್ರೆಸ್ಗೆ ಸುಮಾರು ಏನಿಲ್ಲ ಅಂದರೂ ಭಾರತ್ನಾಗ 450 ತರಬೇಕು, ಕರ್ನಾಟಕದಾಗ 20 ತರಬೇಕು. ಈಗ ಕರ್ನಾಟಕದಾಗ ಅತಿ ಬಹುಮತ ರಾಧಾಕೃಷ್ಣ ತರಬೇಕಂತೇಳಿ ರಾಧಾಕೃಷ್ಣ ಸಾಹೇಬ್ರು ಉನ್ನತ ಹುದ್ದೆ ಮಂತ್ರಿ ಆಗ್ತಾರೆ. ನಮ್ಮ ESI hospital ಇರ್ಬೋದು, ಯಾ ಕಡ್ಗಂಚ್ ಯೂನಿವರ್ಸಿಟಿ ಇರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, ಈಗ ನೂರಾರು ಯೋಜನೆಗಳು ನಮ್ಮ ಗುಲ್ಬರ್ಗನಲ್ಲಿ ಪೆಂಡಿಂಗ್ ಅದಾವ, ಜಾದಾ ಅವ್ರು ಮಾಡಿಲ್ಲ. ಅವರಿಂದ ನಾವೆಲ್ಲ ಏನೇನು ಅಭಿವೃದ್ಧಿ ಮಾಡ್ಬೇಕು ನಾವು ಲಿಸ್ಟ್ ಕೊಡ್ತೀವಿ. ಈ ರೀತಿ ಮಾಡ್ತೀವಿ ನಾವು. ಬಹುಮತದಿಂದ ಭಾರತನ ಕರ್ನಾಟಕ ಸರ್ಕಾರ ತರಬೇಕಂತೇಳಿ ಇಲ್ಲಿ ಭಾರತದ ಮತದಾರ ಎಲ್ಲ ಒಂದು ಕಳಕಳಿ ವಿನಂತಿ ಇರ್ತದೆ. ನಾನು ಭಗವಾನಿ ಭೂವಿ, ಹೈದರಾಬಾದ್ ಕರ್ನಾಟಕ ಭೂವಿ ಜನಸೇವಾ ಸಂಘ ಅಧ್ಯಕ್ಷ, ESI hospital ಕಾರ್ಮಿಕ ಅಧ್ಯಕ್ಷ.